ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು Bhagyalaxmi ಧಾರಾವಾಹಿಯ ನಾಳಿನ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮೊದಲಿಗೆ ಇಲ್ಲಿ ಭಾಗ್ಯವರು ಅವ್ರ ತಂದೆನ ಕನ್ವಿನ್ಸ್ ಮಾಡೋಣ ಅಂತ ಬಂದಿರ್ತಾರೆ. ಸೊ ಅವಾಗ ಅವ್ರ ತಂದೆಯವರು ಹೇಳ್ತಾರೆ, ನೋಡಮ್ಮ, ನೀನು ಮದುವೆ ವಿಷಯ ಬಗ್ಗೆ ಮಾತಾಡೋಕೆ ಬಂದಿದ್ರೆ ನಾನು ಇವಾಗಲೇ ಹೇಳ್ಬಿಟ್ಟಿದ್ದೀನಿ, ಅದ್ರ ಬಗ್ಗೆ ಮಾತಾಡೋಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿದಾಗ ಭಾಗ್ಯವರು ಹೇಳ್ತಾರೆ, ನಾನು ಅದ್ರ ಬಗ್ಗೆನೇ ಮಾತಾಡೋಕೆ ಬಂದಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ನಾನು ಒಂದ್ಸಲ ಡಿಸೈಡ್ ಮಾಡಾಯ್ತಲ್ಲ, ಈ ಮದುವೆ ಕ್ಯಾನ್ಸಲ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ಮುಗೀತು ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಸುನಂದ್ ಅವರು ಸಹ ಮಾತಾಡ್ಲಿಕ್ಕೆ ಅಂತ ಬಂದಾಗ ಭಾಗ್ಯವರು ಹೇಳ್ತಾರೆ, ಅಮ್ಮ ಇವತ್ತೊಂದಿನ ಅಪ್ಪನ ಜೊತೆ ನಾನು ಮಾತಾಡ್ತೀನಿ, ನೀವು ಸುಮ್ಮನೆ ಇದ್ಬಿಡಿ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡ ಸುನಂದ್ ಅವರು ಸೈಲೆಂಟ್ ಆಗಿ ಸೈಡಲ್ಲಿ ಸುಮ್ಮನೆ ಇರ್ತಾರೆ. ಅವಾಗ ಅವ್ರ ತಂದೆಯವರು ಹೇಳ್ತಿರ್ತಾರೆ, ನೋಡಮ್ಮ, ಆ ಮನೆಗೆ ಪೂಜಾ ಮದುವೆ ಆಗಿ ಹೋದ್ರೆ ತುಂಬಾನೇ ಕಷ್ಟ ಆಗುತ್ತೆ, ಆ ಮನೇಲಿರೋರು ಯಾರಿಗೂ ಸಹ ಇಷ್ಟ ಇಲ್ಲ ಮದುವೆ, ತುಂಬಾ ಜನ ಮದುವೆ ನಿಲ್ಲಿಸ್ಬೇಕು ಅಂತ ಓಡಾಡ್ತಾ ಇದ್ದಾರೆ, ಆ ಮನೆಗೆ ಮದುವೆ ಮಾಡಿ ಕಳ್ಸಿದ್ರೆ ಅವ್ರು ಎಷ್ಟು ಹಿಂಸೆ ಪಡಬೇಕಾಗುತ್ತೆ, ಅವ್ರು ಹಿಂಗೆಲ್ಲ ಹಿಂಸೆ ಕೊಡ್ಬೋದು, ಆ ಕನ್ನಿಕಾ ಅಂತೂ ತುಂಬಾನೇ ಹಿಂಸೆ ಕೊಡ್ತಾಳೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಭಾಗ್ಯವ್ರು ಹೇಳ್ತಿರ್ತಾರೆ, ನೋಡಿ ಅಪ್ಪ, ಮನೇಲಿ ತುಂಬಾನೇ ಕೆಟ್ಟವರಿದ್ದಾರೆ ಅಂತ ಹೇಳ್ತಿದ್ದಾರೆ, ಹಾಗೇನೆ ಒಳ್ಳೆಯವರು ಇದ್ದಾರೆ ತಾನೆ, ಒಳ್ಳೆಯವರಿಂದ ಇವ್ರನ್ನ ಬದಲಾಯಿಸ್ಬೋದು ತಾನೆ, ಅಮ್ಮ ಹೇಳ್ದಾಗೆ ಕನ್ನಿಕಾ ಮದುವೆ ಆದ್ಮೇಲೆ ಆಚೆ ಹೊಟ್ಟೋಗ್ತಾಳೆ, ಮತ್ತೆ ಮದುವೆ ಮುಗಿಸ್ಕೊಂಡ್ಮೇಲೆ ಆದಿಯವರು ಮತ್ತೆ ಅವ್ರ ಅತ್ತೆಯವರು ಸಹ ಆಚೆ ಹೊಟ್ಟೋಗ್ತಾರೆ, ಇನ್ನು ಆರಾಮಾಗಿ ಪೂಜಾ ಮನೇಲಿ ಇರ್ಬೋದು ಅಲ್ವಾ ಕಿಶನ್ ಜೊತೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಅವ್ರ ತಂದೆಯವರು ಹೇಳ್ತಾರೆ, ನೋಡಮ್ಮ, ಯಾವುದೇ ಕಾರಣಕ್ಕೂ ನಾನು ಈ ಮದುವೆಗೆ ಒಪ್ಪಲ್ಲ, ಅವ್ರ ತಂದೆಯಾಗಿ ಏನ್ ನಿರ್ಧಾರ ತಗೋಬೇಕು, ಅವಳಿಗೆ ಒಳ್ಳೇದಾವ್ದು ಕೆಟ್ಟದಾವ್ದು ಎಲ್ಲನೂ ಸಹ ನನಗೂ ಗೊತ್ತಿದೆ, ನಾನು ನಿರ್ಧಾರ ತಗೊಂಡಿದ್ದೀನಿ, ಮದುವೆ ಮಾಡೋದು ಬೇಡ ಅಂತ ಹೇಳ್ತಿರ್ತಾರೆ. ಆಗ ಭಾಗ್ಯವರು ಹೇಳ್ತಿರ್ತಾರೆ, ನೋಡಿ ಅಪ್ಪ, ಪೂಜಾ ಬೇರೆ ಯಾವುದೇ ಮದುವೆ ಆಗಲ್ಲ ಅಂತ ಹೇಳಿ ಪಟ್ಟು ಹಿಡಿದು ಕೊಡ್ತಾಳೆ, ಮತ್ತೆ ಪ್ರಾಮಿಸ್ ಮಾಡ್ಬಿಟ್ಟಿದ್ದಾಳೆ, ಕಿಶನ್ನೇ ಮದುವೆ ಆಗ್ತೀನಿ, ಇಲ್ಲ ಅಂದ್ರೆ ನಾನು ಹಾಗೆ ಇರ್ತೀನಿ ಲೈಫ್ ಲಾಂಗ್ ಅಂತ, ನೀವು ಅವಳನ್ನ ಹಂಗೆ ನೋಡೋಕೆ ಇಷ್ಟಪಡ್ತೀರಾ ಅಂತ ಹೇಳಿದಾಗ ಅವ್ರ ತಂದೆನೂ ಸಹ ಏನೋ ಮಾತಾಡೋತಿರೋ ಪರಿಸ್ಥಿತಿ ಕೊಟ್ಟೋಗ್ತಾರೆ. ಅವಾಗ ಪೂಜಾ ಅವರು ತುಂಬಾನೇ ಬೇಜಾರು ಮಾಡ್ಕೊಂಡಿರ್ತಾರೆ. ಇನ್ನು ಈ ಕಡೆ ಭಾಗ್ಯ ಅವರು ಹೇಳ್ತಾ ಇರ್ತಾರೆ, ನೋಡಿ ಆ ಮನೇಲಿ ತುಂಬಾನೇ ಒಳ್ಳೆಯವರು ಇದ್ದಾರೆ, ಆ ಮನೇಲಿ ಬದಲಾಯಿಸ್ಬೋದು, ಪೂಜಾ ಹೋದಾಗೆ ತುಂಬಾ ಚೆನ್ನಾಗಿರ್ತಾಳೆ, ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಮತ್ತೆ ಸುನಂದ್ ಅವರು ಸಹ ಹೇಳ್ತಿರ್ತಾರೆ, ಹೌದು ರೀ ನೀವು ಒಪ್ಕೊಳ್ಳಿ, ಮನೇಲಿ ತುಂಬಾನೇ ಚೆನ್ನಾಗಿರ್ತಾಳೆ ಪೂಜಾ ಅಂತ ಹೇಳ್ತಿರ್ಬೇಕಾದ್ರೆ ಅವರಪ್ಪ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋಕೆ ರೆಡಿ ಇರಲ್ಲ. ಆದ್ರೆ ಭಾಗ್ಯ ಅವರಂತೂ ತುಂಬಾನೇ ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಬರೋದಾದ್ರೆ ಕಿಶನ್ ಅವ್ರನ್ನ ಆದಿಯವರು ಕರೀತಾರೆ. ಏನಣ್ಣ ಅಂತ ಬಂದಾಗ, ಏನಿಲ್ಲ ಬಾ ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳಿ ಇಬ್ರು ಸಹ ಆಚೆ ಹೋಗ್ತಾರೆ. ಅವಾಗ ಕಿಶನ್ ಅವ್ರು ಏನು ಅಂತ ಹೇಳಿದಾಗ, ನೋಡು ಇವಾಗ ಮನೇಲಿ ನಿನ್ನಿಂದ ಏನೆಲ್ಲ ನಡೀತಾ ಇದೆ, ಅತ್ತೆ ಬೇರೆ ಊಟ ತಿಂಡಿ ಎಲ್ಲ ಬಿಟ್ಬಿಟ್ಟು ಕೊಟ್ಟಿದ್ದಾರೆ, ಅವ್ರ ಟ್ಯಾಬ್ಲೆಟ್ಸ್ ಏನೂ ತಗೊಂಡಿಲ್ಲ, ಅವ್ರ ಹೆಲ್ತ್ ಸ್ಥಿತಿ ಏನಾಗ್ಬೇಡ, ಅವರು ನಮ್ಮ ಅಮ್ಮ ಹೋದಾಗಿಂದ ತುಂಬಾನೇ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅವ್ರ ಹೆಲ್ತ್ ನಮಗೆ ಮುಖ್ಯ ಅಲ್ವಾ, ನೀನು ಇವಾಗ ಮದುವೆ ನಿಲ್ಸೋದು ಬಿಟ್ಟು ನಿನಗೆ ಬೇರೆ ಆಪ್ಷನ್ ಇಲ್ಲ, ಈಗ ಮದುವೆ ನಿಲ್ಸಿದ್ರೆ ಅವ್ರು ಊಟ ತಿಂಡಿ ಎಲ್ಲ ಮಾಡಿ ಚೆನ್ನಾಗಿರ್ತಾರೆ, ಅವ್ರ ಆರೋಗ್ಯಕ್ಕೆ ಏನಾದರೂ ತೊಂದರೆ ಆದರೆ ನೀನೇ ಜವಾಬ್ದಾರಿ ಅಂತ ಹೇಳಿ ಅದೇ ಅವರು ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಈ ಕಡೆ ಕಿಶನ್ ಅವರಂತೂ ತುಂಬಾನೇ ಬೇಜಾರು ಮಾಡ್ಕೊಂಡು, ಏನಾಗಿದೆ ಮನೆಯವ್ರಿಗೆಲ್ಲ, ನಾನು ಏನೇ ಹೇಳಿದ್ರು ಕನ್ವಿನ್ಸ್ ಮಾಡಿದ್ರು ಒಪ್ತಾ ಇಲ್ವಲ್ಲ, ಇದನ್ನ ಬಿಟ್ಟರೆ ತುಂಬಾನೇ ದೊಡ್ಡದಾಗ್ಬಿಡುತ್ತೆ, ನಾನು ಇವಾಗಲೇ ಏನಾದರೂ ಮಾಡಬೇಕು ಅಂತ ಹೇಳಿ ಪೂಜನ್ಗೆ ಫೋನ್ ಮಾಡ್ತಾರೆ. ಇನ್ನು ಈ ಕಡೆ ಪೂಜೆ ಅವರು ಫೋನನ್ನು ರಿಸೀವ್ ಮಾಡಿ, ಹೇಳು ಕಿಶನ್ ಅಂತ ಹೇಳಿದಾಗ, ಏನಿಲ್ಲ ನಾನು ಅರ್ಜೆಂಟಾಗಿ ಮಾತಾಡಬೇಕು ನಿನ್ನ ಜೊತೆ, ನಾನು ಒಂದು ಲೊಕೇಶನ್ ಕಳಿಸಿದ್ದೀನಿ, ಅಲ್ಲಿಗೆ ಬೇಗ ಬಾ ಅಂತ ಹೇಳಿದಾಗ, ಏನಾಯಿತು ಕಿಶನ್ ಇಷ್ಟೊಂದು ಅರ್ಜೆಂಟ್ ಅಂದಾಗ, ಏನಿಲ್ಲ ನಾನು ಮಾತಾಡಬೇಕು ಬಾ ಅಂತ ಕರೀತಾರೆ. ಅವಾಗ ಪೂಜೆ ಅವರು ತುಂಬಾನೇ ಗಾಬರಿಯಿಂದ ಹೊರಡ್ತಾ ಇರಬೇಕಾದ್ರೆ ಸುಂದರಿ ಅವರು ಸಹ ಅಲ್ಲೇ ಇರ್ತಾರೆ. ಅವಾಗ ಏನು ಅಂತ ಹೇಳಿದಾಗ, ಏನಿಲ್ಲ ಕಿಶನ್ ಕರೆದಿದ್ದಾನೆ ಸ್ವಲ್ಪ ಮಾತಾಡಬೇಕು ಅಂತ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಅವಾಗ ಸುಂದರಿ ಅವರು ಸಹ ಸರಿ ಹೋಗ್ಲಿ ಅಂತ ಹೇಳಿ ಸುಮ್ಮನಾಗ್ತಾರೆ. ಈ ಕಡೆ Bhagyalaxmi ಅವರಂತೂ ತುಂಬಾನೇ ಹುಡುಕಾಡ್ತಾ ಇರ್ತಾರೆ. ಭಾಗ್ಯ ಅವರು ಪೂಜೆನ, ಪೂಜೆ ಎಲ್ಲಿದೆ ಎಲ್ಲಿದೆ ಅಂತ ಹೇಳ್ಬಿಟ್ಟು ಹುಡುಕಾಡ್ತಾ ಇರ್ಬೇಕಾದ್ರೆ ಅವ್ರ ಮೇಲ್ಗಡೆ ರೂಮು ಸಹ ಬಂದು ಕೂಗ್ತಾರೆ. ಅವಾಗ ಅಲ್ಲೂ ಇರೋದಿಲ್ಲ. ಓ ತುಂಬಾನೇ ಬೇಜಾರು ಮಾಡ್ಕೊಂಡು ಏನಾದರೂ ರೂಮಲ್ಲಿ ಕೂತಿರ್ಬೋದು ಅಂತ ಬಂದು ಅಲ್ಲೂ ಹುಡುಕ್ತಾರೆ ನೆನ್ನೆ ಇದಾಗಿರೋ ಘಟನೆಯಿಂದ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ಸುಂದರಿ ಅವರು ಹೇಳ್ತಾರೆ, ಏನಿಲ್ಲ ಕಿಶನ್ ಫೋನ್ ಮಾಡಿದ್ದ, ಅದಕ್ಕೆ ಮಾತಾಡಬೇಕು ಅಂತ ಅರ್ಜೆಂಟಲ್ಲಿ ಹೋದ ಅಂತ ಹೇಳಿದಾಗ ಭಾಗ್ಯವರು ಹೇಳ್ತಾರೆ, ಹೌದಾ, ಅವಳಿಗೂ ಸಹ ತುಂಬ ಬೇಜಾರಾಗಿರುತ್ತೆ, ಮಾತಾಡ್ಕೊಂಡು ಬರಲಿ ಬಿಡು, ಅದರಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ.
ಇನ್ನು ಈ ಕಡೆ ಕಿಶನ್ ಅವರು ವೆಯ್ಟ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಪೂಜಾ ಅವರು ಸಹ ಅಲ್ಲಿಗೆ ಕರೆಕ್ಟ್ ಟೈಮ್ಗೆ ಬರ್ತಾರೆ. ಅವ್ರು ಬಂದ ತಕ್ಷಣ ಇವರು ಕಿಶನ್ ಅವರು ಹೋಗ್ಬಿಟ್ಟು ಪೂಜಾ ಅವ್ರ ಹತ್ರ ಮಾತಾಡ್ತಾರೆ. ನೋಡು, ಇವಾಗ ನಾನು ಏನೇ ಡಿಸಿಷನ್ ತಗೊಂಡಿದ್ರು ನನ್ನ ಬಗ್ಗೆ ನಂಬಿಕೆ ಇದೆ ಅಲ್ವಾ, ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ ಅಂತ ಕೇಳಿದಾಗ ಅವ್ರು ಹೌದು, ನಿನ್ನ ಮೇಲೆ ನಂಬಿಕೆ ಇರೋದಕ್ಕೆ ನಾನು ನಿನ್ನ ಮದುವೆ ಆಗೋಕೆ ಒಪ್ಕೊಂಡಿರೋದು, ಇವಾಗ ಎಂಗೇಜ್ಮೆಂಟು ಆಗಿರೋದು ಅಂತ ಹೇಳ್ತಾರೆ. ಸರಿ, ಅವಾಗ ಕಿಶನ್ ಅವರು ಸರಿ ಅಂತ ಹೇಳಿ ತಡಬರ ಅಂತ ಹೇಳಿ ಫೋನ್ನೆಲ್ಲ ಇಸ್ಕೊಂಡು ಸ್ವಿಚ್ ಆಫ್ ಮಾಡಿಬಿಡ್ತಾರೆ. ಅದನ್ನು ನೋಡ್ಬಿಟ್ಟು ಪೂಜಾ ಅಂತೂ ತುಂಬಾ ಗಾಬರಿ ಆಗ್ತಾರೆ. ಇಬ್ಬರು ಸಹ ಕಾರ್ ಹತ್ಕೊಂತಾರೆ. ಅವಾಗ ಪೂಜಾ ಅವ್ರು ಕೇಳ್ತಾರೆ, ಏನಾಯ್ತು, ಏನಕ್ಕೆ ಸ್ವಿಚ್ ಆಫ್ ಮಾಡ್ತಿದ್ಯಾ ಅಂತ ಹೇಳಿದಾಗ, ಏನಿಲ್ಲ ಕೂತ್ಕೊಂಡು ನಿನಗೆಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಮತ್ತೆ ಮನ್ಸಲ್ಲಿ ಅನ್ಕೋತಾ ಇರ್ತಾರೆ, ಸಾರಿ ಪೂಜಾ, ನಿನ್ಗೆ ಹೇಳ್ದೇನೆ ತುಂಬಾನೇ ದೊಡ್ಡ ನಿರ್ಧಾರನ ತಗೊಂಡ್ಬಿಟ್ಟಿದ್ದೀನಿ, ಇವತ್ತು ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಿ ಮನ್ಸಲ್ಲಿ ಅನ್ಕೋತಾ ಇರ್ತಾರೆ. ಮತ್ತೆ ಪೂಜಾ ಅವ್ರಿಗೆ ಇದೇನು ಗೊತ್ತಿರೋದಿಲ್ಲ. ಆದರೆ ಮನೇಲಿ ಕಿಶನ್ನ ಮದುವೆನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ಎಲ್ಲ ಪ್ಲಾನ್ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಮೀನಾಕ್ಷಿ ಅವರಂತೂ ಧರಣಿ ಕೂತ್ಬಿಟ್ಟು ಮೇಲೆ ಹೇಳ್ತಾನೆ ಇರಲ್ಲ, ಯಾರು ಎಷ್ಟೇ ಕರೆದ್ರು ಸಹ ಒಂದು ತೊಟ್ಟು ನೀರು ಕುಡಿಯಲ್ಲ ಅಂತ ಹೇಳ್ಬಿಟ್ಟು ತುಂಬಾನೇ ಹಠ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಕಾಮತ್ ಅವರಂತೂ ಮದುವೆ ಸಡಗರದಲ್ಲಿ ಇರ್ತಾರೆ. ಇನ್ನು ಈ ಕಡೆ ಕಿಶನ್ ಅವರು ಪೂಜೆನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಪೂಜಾ ಕೇಳ್ತಾರೆ ಎಲ್ಲಿಗೆ ಅಂತ ಹೇಳಿದಾಗ ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿ ಪೂಜಂಗೆ ಕಿಶನ್ ಅವ್ರು ಹೇಳ್ತಾರೆ. ಇನ್ನು ಈ ಕಡೆ ಭಾಗ್ಯವರಂತೂ ಸುಮ್ಮನೆ ಬೇಜಾರು ಮಾಡ್ಕೊಂಡು ಮದುವೆಗೆ ಹೆಂಗಾದ್ರೂ ಒಪ್ಸ್ಬೇಕು ಅಂತ ಹೇಳಿ ಅವ್ರನ್ನೂ ಸಹ ಏನೋ ಪ್ಲಾನ್ ಮಾಡ್ಕೋತಾ ಇರ್ತಾರೆ. ಇನ್ನು ಈ ಕಡೆ ಕಿಶನ್ ಅವರು ಕಾರ್ ಓಡಿಸ್ತಾ ಬಂದ್ಬಿಟ್ಟು ಒಂದು ದೇವಸ್ಥಾನದ ಹತ್ರ ನಿಲ್ಲಿಸ್ತಾರೆ. ದೇವಸ್ಥಾನದ ಹತ್ರ ನಿಲ್ಲಿಸಿದ ತಕ್ಷಣ ಇಲ್ಲಿಗೆ ಯಾಕೆ ಬಂದಿದ್ಯಾ ಕಿಶನ್, ಮೊದಲೇ ಹೇಳ್ಬೋದಿತ್ತಲ್ಲ ದೇವಸ್ಥಾನಕ್ಕೆ ಅಂತ, ಇವಾಗ ಇಲ್ಲೇ ನಿಲ್ಲಿಸಿದ್ಯಾ ಅಂತ ಕೇಳಿದಾಗ ಸರಿ ಇಳಿ ಬಾ ದೇವಸ್ಥಾನಕ್ಕೆ, ನಿಂಗೆ ಎಲ್ಲ ಗೊತ್ತಾಗುತ್ತೆ ಅಂತೇಳಿ ಒಳಗಡೆ ಕರ್ಕೊ ಹೋಗ್ತಾರೆ. ಬಟ್ ಪೂಜಾ ಅವ್ರಿಗೆ ಏನೂ ಗೊತ್ತಿರೋದಿಲ್ಲ. ಅವಾಗ ಕಿಶನ್ ಅವರು ದೇವಸ್ಥಾನದಲ್ಲಿ ಪೂಜಾ ಅವ್ರಿಗೆ ಹೇಳ್ತಾರೆ, ನೋಡು ಇವತ್ತು ನಾನು ನಿನ್ನನ್ನು ಮದುವೆ ಆಗ್ತಾ ಇದ್ದೀನಿ ಅಂತ ಹೇಳಿದಾಗ ಪೂಜಾ ಅವರಂತೂ ತುಂಬಾನೇ ಗಾಬರಿಯಾಗಿ ಏನು ಹೇಳ್ತಿದ್ಯಾ ಕಿಶನ್, ಮನೆಯವ್ರನ್ನೆಲ್ಲ ಬಿಟ್ಬಿಟ್ಟು ನಾವು ಹೇಗೆ ಮದುವೆ ಆಗೋದು ಅಂತ ಹೇಳಿದಾಗ, ನೋಡಿ ಈ ಮನೆಯವ್ರನ್ನೆಲ್ಲ ನಂಬ್ಕೊಂಡ್ರೆ ನಮ್ಮಿಬ್ರಿಗೆ ಮದುವೆ ಆಗೋದಿಲ್ಲ, ಅದಕ್ಕೆ ನಾನು ಈ ನಿರ್ಧಾರನ ತಗೊಂಡಿದ್ದೀನಿ, ಇವತ್ತೇ ನಮ್ಮಿಬ್ರು ಮದುವೆ, ನಾನು ಇವತ್ತು ನಿನಗೆ ತಾಳಿ ಕಟ್ತೀನಿ, ಇಲ್ಲ ಅಂತಂದರೆ ನಮ್ಮಿಬ್ರು ಮದುವೆ ಆಗೋದೇ ಇಲ್ಲ ಅಂತ ಹೇಳಿ ಕಿಶನ್ ಅವರು ಹೇಳ್ತಾ ಇರಬೇಕಾದ್ರೆ ಪೂಜಾ ಅವರಂತೂ ತುಂಬಾನೇ ಗಾಬರಿ ಆಗಿರ್ತಾರೆ. ಏನು ಮಾಡಬೇಕು ಅಂತ ಪೂಜಾ ಅವ್ರಿಗಂತೂ ಗೊತ್ತಾಗಿರೋದಿಲ್ಲ, ಮನೆಯವ್ರನ್ನ ಬಿಟ್ಟು ಹೇಗೆ ಮದುವೆ ಆಗೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಸೊ ವೀಕ್ಷಕರೇ, ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.